ಈಗ ಅರ್ಧಮರ್ಧ ಕಲ್ತಿರ್ತಾವಲ್ಲ ಇವು ದೀಡ ಪಂಡಿತರನಲ್ಲ, ಅರ್ಧಂಬರ್ಧ ಇತ್ತ ಇಂಗ್ಲೀಷ್ ಹಾಂ ಅಣ್ಣ ಯಾವಣ ಅನ್ನಂತ ಭಾರತ ದೇಶವನ್ನು ಸುತ್ತಿ ಸುತ್ತಿ ಮರಳಿ ಇಂಡಿಯಾಕ್ಕೆ ಬಂದಂತ. ಎಷ್ಟು ಶಾನೆ ಇದ್ದ ನೀವು. ಭಾರತ ಯಾವುದು, ಇಂಡಿಯಾ ಯಾವುದು? ಹಾಂ, ಇಂಥವ್ರು ಹುಟ್ಟ್ಯಾರ ಈಗ ಬಸವಣ್ಣ. ಈಗ ಭಾರತ ದೇಶವನ್ನು ಸುತ್ತಿ ಹಾಕಿ ಬಂದಂತ. ಎಲ್ಲಿ ಬಂದಂತ? ಹೊಳ್ಳಿ ತಮಿಳ್ನಾಡಿಗೆ ಅನ್ಬೇಕಿಲ್ಲ, ಇಲ್ಲ ಹೊರದೇಶಕ್ಕಾರ ಹೋದಾರ ಅಂತ ಅನ್ಬೇಕಿಲ್ಲ, ಮರಳಿ ಇಂಡಿಯಾಕ್ಕೆ ಬಂದಂತ. ಇವನ್ ಮುಂದೆ ಈ ತಿಪ್ಪ್ಯಾಗ ಹುಳ ಹುಡ್ತಾವಲ್ಲ ನೋಡಿ, ಮುಂದೆ ಆ ಮಾನ ಅದೇ ಕೆಟ್ಟ ಕಲಿ ಅಂತ ಅದು ಕಲಿಕಾಲ, ಕೆಟ್ಟ ಕಲಿಕಾಲ. ಮುಂದೆ ಆ ದಿನಮಾನದೊಳಗೆ ವಿಚಿತ್ರ ಬದುಕು, ವಿಚಿತ್ರ ವರ್ತನೆ, ವಿಚಿತ್ರ ಜೀವನ ನಡೆಸೋದು ಮುಂದದೆ. ಆದರೆ ಆ ವಿಚಿತ್ರತನ ಬರೋದ್ರೊಳಗ ಸ್ವಾರಸ್ಯತನದಿಂದ ಇಡೀ ಜೀವನದ ಉದ್ದಗಲಕ್ಕೂ ಕೂಡ ಆ ಭಗವಂತನ ಧ್ಯಾನ ಮಾಡೋದು ಸಾಕ. ಧ್ಯಾನದ ಮುಂದೆ ಮುಂದೆ ಏನೇನಿಲ್ಲ. ಮಾನ ಸಿಗಬೇಕು, ಅಪಮಾನ ಆಗಬಾರದು. ಮಾನ ಸನ್ಮಾನ ನಿನ್ನ ಜೀವನಕ್ಕೆ ಲಭಿಸಬೇಕು ಅಂದರೆ, ನಿನ್ನ ಜೀವನಕ್ಕೆ ಅದು ಬಂದು ಒದಗಬೇಕು ಅಂದ್ರೆ ಭಗವಂತನ ಸ್ಮರಣೆ. ಅದಕ್ಕೆ ದಾಸರನಲ್ಲ, ನೀನೇ ಹಾಕೋ ನಿನ್ನ ಹಂಗೆ ಹಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ನಿನ್ನ ನಾಮಸ್ಮರಣೆ ಮಳೇಂದ್ರ ಯೋಗಿ, ಗುರುನಾಥನ ಸ್ಮರಣೆಯ ಬಲ, ಮಲ್ಲಯ್ಯನ ಬಲ, ಮನೆಯ ಒಂದು ದೇವನ ಬಲ, ಇವ್ರ ಸ್ಮರಣೆ ಬಲ ಇದ್ದರೆ ಸಾಕು, ಹೆಚ್ಚಿಂದೇನು ಬೇಡ, ಬೇಕಾದಟ್ಟು ಬರಲ್ಲ. ನಿನ್ನ ಕೃಪಾ ಇರ್ಬೇಕು, ನಿನ್ನ ಆಶೀರ್ವಾದ ಇರ್ಬೇಕು. ಆದ್ರೆ ಈಗ ಬೇರೆ ಆಗ್ಯದೆ, ಈಗ ಧ್ಯಾನ ಇಲ್ಲ. ಈಗ ಈಗ ಹೊಂಚ್ ಹಾಕೊಂಡ ಕುಂತಾರೆ. ತಾಯಿ ತಂದೆ ಇಲ್ಲ, ಸ್ಥಾನನೇ ಇಲ್ಲ, ಅದಕ್ಕೆ ಗೌರವನೂ ಇಲ್ಲ, ಅದರ ಮೇಲೆ ಪ್ರೀತಿ ಭಕ್ತಿ ಶ್ರದ್ಧಾ ಭಾಳ ಕಮ್, ಬೆರಳೆಣಿಕೆ. ಎಲ್ಲೋ ಮಕ್ಕಳದಾವ, ಅವು ಅಂದ್ರೆ ದೇವರು, ಅಪ್ಪ ಅಂದ್ರೆ ಸರ್ವಸ್ವ, ಬದುಕಿಗೆ ಇಡೀ ನನ್ನ ಜೀವನಕ್ಕೆ ಆಧಾರ ಅಂದ್ರೆ ನನ್ನಪ್ಪ, ಇಡೀ ದೇಹಕ್ಕೆ ಸಂಸ್ಕಾರ ದಾತಳಾಗಿರುವಂತಕಿ ಇಡೀ ನನ್ನ ಆಗು ಹೋಗು ವಿಚಾರ ಮಾಡೋಳೆ ನನ್ನ ತಾಯಿ. ಎಲ್ಲೋ ಒಬ್ಬರು ಮಕ್ಕಳಂತ. ಆದ್ರೆ ಒಂದು ಮಾತು ಈಗಿನ ಒಂದು ಯುಗದೊಳಗ, ಈಗಿನ ಒಂದು ಯುಗದೊಳಗೆ ಮಾತಿಗೆ ಒಮ್ಮೆಮ್ಮೆ ಹೇಳ್ತಾ ನಾನು, ಎರಡು ವರ್ಷದಾಯ್ತು ಯಾವುದೇ ಕಾರ್ಯಕ್ರಮದೊಳಗೆ ಹೋದರೂ ಕೂಡ ಎಲ್ಲೇ ಪುರಾಣ ಪ್ರವಚನ ಮಾಡುವಾಗ ಆ ಊರಿನ ಎಲ್ಲ ಯುವ ಬಳಗಕ್ಕ, ಎಲ್ಲ ಯುವತಿಯರಿಗೆ ಕೈ ಮುಗಿದ ಆ ಮಾತು ಹೇಳಕತ್ತೀನಿ ನಾನು. ಜನ್ಮ ಕೊಟ್ಟ ತಾಯಿ ತಂದೆಯ ಹೆಸರಿನ ಮೇಲೆ ಗುಡಿ ಕಟ್ಟೋದು ಬೇಕಾಗಿಲ್ಲ, ಅವರ ಮೂರ್ತಿ ಮಾಡಿ ಕಂಚಿನ ಬಂಗಾರದ ಮೂರ್ತಿ ಮಾಡೋದು ಬೇಕಾಗಿಲ್ಲ. ತಾಯಿ ತಂದೆ ಹೋದ ಮೇಲೆ ದೊಡ್ಡ ಪ್ರಮಾಣದ ಅಂತಸ್ತಿನ ಮೇಲೆ ಅಂತಸ್ತಿನ ಗುಡಿ ಗೋಪುರ ಕಟ್ಟೋದು ಬೇಡ ಯಪ್ಪ. ತಾಯಿ ತಂದೆ ಇರುವಾಗ ಗುಡಿ ಕಟ್ಟೋದು ಬೇಕಾಗಿಲ್ಲ, ಮೂರು ಹೊತ್ತು ಅವ್ರನ್ನ ಪೂಜೆ ಮಾಡೋದು ಬೇಕಾಗಿಲ್ಲ, ಮೂರು ಹೊತ್ತು ಅವ್ರು ಧ್ಯಾನ ಮಾಡೋದು ಬೇಕಾಗಿಲ್ಲ. ತಾಯಿ ತಂದೆ ಇರುವಾಗ ಮೂರು ಹೊತ್ತು ಚಂದಾಗ ಅವ್ರಿಗೆ ಹೊಟ್ಟೆಗೆ ಊಟ ಹಾಕಿದ್ರೆ ಸಾಕು.
ಇದನ್ನೇ ನಾ ಬೇಡ್ಕೊಳ್ಳೋದು ಎಲ್ಲರಿಗೆ. ತಾಯಿ ತಂದೆಯ ಸ್ಥಾನ ಇದ್ದಾಗ ಗೊತ್ತಾಗಲ್ಲ, ಅದರ ಕಿಮ್ಮತ್ತು, ಅದರ ಗೌರವ, ಅದರ ತಾಕತ್ತು ಇದ್ದಾಗ ಗೊತ್ತಾಗಲ್ಲ. ತಾಯಿ ತಂದೆ ಯಾವಾಗ ನಾವು ಕಳ್ಕೊಂತೀವಲ್ಲ ಅವಾಗ ಅದ್ರ ಸ್ವಾರಸ್ಯ ಗೊತ್ತಾಗ್ತದೆ. ನನ್ನವ್ವ ಎಂಥವಳು, ನನ್ನ ಅಪ್ಪ ಎಂಥವ ಅನ್ನೋದು ಅವಾಗ ಗೊತ್ತದೆ. ಹಸುವ ಆಯಿತು ಅಂದರೆ ತಾಯಿದ ನೆನಪಾಗ್ತದೆ, ಕಷ್ಟ ದುಡ್ಡು ಅಂತ ನೆನಪಾದಾಗ ತಂದೆ ನೆನಪು ಬರ್ತದೆ. ನಮ್ಮಪ್ಪ ಹ್ಯಾಗೆ ತರ್ತಿದ್ನೋ ಏನೋ, ಯಾರ ಮನೆಯ ಜೀತದಾಳಾಗಿರ್ತಿದ್ನೋ ಏನೋ, ಯಾರ ಕೈ ಕಾಲು ಹಿಡಿದು ತಂದು ಹಾಕ್ತಿದ್ನೋ ಅನ್ನೋದು ತಂದೆ ಕಳ್ಕೊಂಡ ಮೇಲೆ ಅದ್ರ ಬೇರೆ ಗೊತ್ತಾಗ್ತದ. ಹಸುವು ಆದಾಗ ಇನ್ನೊಬ್ಬರ ಮನೆಗೆ ಹೋಗಿ ಕೈ ಒಡ್ಡುವಾಗ ತಾಯಿದ ನೆನಪಾಗ್ತದೆ. ನನ್ನವ್ವ ತನ್ನ ಹೊಟ್ಟಿದ ನೋಡಲಿಲ್ಲ, ತನ್ನ ಸುಖ ಬಯಸಲಿಲ್ಲ, ಹೊಟ್ಯಾಗ ಹುಟ್ಟಿದ ಮಕ್ಕಳು ಆನಂದವಾಗಿರಬೇಕು, ಚೆಂದಾಗಿರಬೇಕು, ನಾಲ್ಕು ಮಂದಿ ಹೌದಂತ ನನ್ನ ಮಕ್ಕಳಿಗೆ ಶಬಾಸಿಗಿರಿ ಕೊಡಬೇಕು ಅಂತ ಕಂಡು ಕಂಡ ದೇವರಿಗೆ ಹರಕೆ ಹೊತ್ತು ಹಗಲಿರುಳು ಮಕ್ಕಳ ಸಲುವಾಗಿ ಬೇಡಿಕೊಂಡಿರುವಂಥ ಆ ಪುಣ್ಯದ ಎರಡೂ ಸ್ಥಾನದ ಮುಂದೆ ಕಿಮ್ಮತ್ತಿನ ಸ್ಥಾನ ತಾಯಿ ತಂದೆಯ ಸ್ಥಾನದ ಮುಂದೆ ಎನ್ಯಾವ ದೇವರದ ಸ್ವಾಮಿ ನಿಜವಾದ ಕಣ್ಣಿಗೆ ಕಾಣುವ ದೇವತ್ವದ ಪದವಿಯ ಎರಡು ಪಾರ್ವತಿಯ ಪರಮೇಶ್ವರನ ಸ್ವರೂಪ ಅಂದ್ರ ಜನ್ಮ ಕೊಟ್ಟ ತಾಯಿ ತಂದೆ ಅಂತ ನಾವು ತಿಳ್ಕೋಬೇಕಾಗ್ಯದ. ಅಂಥ ತಾಯಿ ತಂದೆಯ ಸ್ವರೂಪ ಆ ತಾಯಿ ಇವತ್ತು ನನ್ನ ಜೀವನದೊಳಗೆ ತಾಯಿ ಇಲ್ಲ ಅಂದರೆ, ತಂದೆ ಇಲ್ಲ ಅಂದ್ರೆ ಅನಾಥರಾಗಲ್ಲ ಸ್ವಾಮಿ ನಾವು. ತಾಯಿ ತಂದೆ ಇಲ್ದವ್ರು ಅನಾಥರಲ್ಲ, ತಾಯಿ ತಂದೆ ಇಲ್ದವರು ಪರದೇಶಿ ಅಲ್ಲ. ತಾಯಿ ತಂದೆಯ ಮನಸ್ಸನ್ನ ನೂಸಿ ಕಾಲ ಕಳೀತಾವಲ್ಲ ಅವ್ರ ಅನಾಥರು. ಅವ್ರ ಅನಾಥರದಾರೆ. ತಾಯಿ ತಂದೆ ಕಳ್ಕೊಂಡವ್ರು ಅನಾಥರಲ್ಲ. ತಾಯಿ ತಂದೆಯ ಸ್ಥಾನ ತುಂಬಿ ಅವನ ಭವಿಷ್ಯವನ್ನು ನಿರೂಪಿಸಿ ಒಳ್ಳೆ ಸನ್ಮಾರ್ಗಕ್ಕೆ ಹಚ್ಚುವಂಥ ಎರಡನೆಯ ತಾಯಿ ತಂದೆಯ ಒಂದು ಸ್ಥಾನ ಅಂದರೆ ಅದು ಗುರುವಿನ ಸ್ಥಾನ ಹೊಂದಿರುತ್ತದೆ. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು. ನಿನಗೆ ಆ ಬಂಧು ಗುರು ಎಂದ ಸರ್ವಜ್ಞ. ಇವತ್ತು ನನಗೆ ಯಾರೂ ಇಲ್ಲ, ತಾಯಿ ತಂದೆ ಇಲ್ಲ, ಬಂಧು ಬಳಗ ಇಲ್ಲ ಅಂದ್ರೆ ನೀ ಅನಾಥ ಆಗಲೋ ಯಪ್ಪ, ನೀ ಪರದೇಶಿ ಆಗಲೋ ಯಪ್ಪ ನೀನು. ಆದರೆ ಗುರುವಿನಿಂದ ದೂರ ಆಗ್ತೀಯಲ್ಲ, ನಿನ್ನ ಜೀವನಕ್ಕೆ ಗುರು ಇಲ್ಲಲ್ಲ, ಅವಾಗ ನಿಜವಾಗಿ ಅನಾಥನಾಗ್ತೀಯ. ತಾಯಿ ತಂದೆಯಲ್ಲಿ ಗುರುವಿನಲ್ಲಿ ನಡ್ಕೊಂಡಾಗ ಈ ಮೂರು ಸ್ಥಾನದ ಕಿಮ್ಮತ್ತು ತಿಳ್ಕೊಂಡು ನಡೆದಿ ಅಂದ್ರೆ ನಿನ್ನ ಜೀವನನೇ ಪಾವನ ಅಂತ ಇಡೀ ಮಹಾತ್ಮರ ಸ್ಮರಣೆ ಮಾಡುವ ಮುಖಾಂತರವಾಗಿ ಇಡೀ ಲೋಕದ ಜನಗಳಿಗೆ ಸ್ವಾರಸ್ಯವಾಗಿ ಉತ್ತರವನ್ನು ಕವಿಗಳು ಕೊಟ್ಕೊಂತ ಬರ್ತಾ ಇದ್ದಾರೆ. ಗುರುಗಳು ಅನೇಕ ಮಹಾತ್ಮರ ಧ್ಯಾನವನ್ನು ಮಾಡಿ ಇಡೀ ನಾಡಿನ ಗುಣಗಾನ. ಅದರಾಗ ಒಂದು ಶ್ರೀಶೈಲ ಅಂದ್ರೆ ಕರ್ನಾಟಕ ಅಲ್ಲ, ಶ್ರೀಶೈಲ ಅಂದರೆ ಆಂಧ್ರ ಪ್ರದೇಶ. ಆ ಆಂಧ್ರ ಪ್ರದೇಶ ನೋಡಿ ಎಂಥ ನಿಕಟ ಸಂಬಂಧ ಅದ. ಇವತ್ತರ ಶ್ರೀಶೈಲ ಅಂದ್ರೆ ಮಲ್ಲಮ್ಮನಿಂದನೇ ಶ್ರೀಶೈಲ ಆತು ಅಂತ ಕೆಲವರು ಅಂತಾರೆ. ಮೊದಲು ಶ್ರೀಶೈಲ ಇದ್ದಿಲ್ಲೇನು? ಮಲ್ಲಮ್ಮ ಈಗ ಹೋಗಿ ಆರ್ನೂರು ವರ್ಷ ಆತು.
ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸೊನ್ನಲಿಗೆ ಸಿದ್ದರಾಮೇಶ್ವರರು ಒಂಬೈನೂರ ಐವತ್ತು ವರ್ಷ ಆತ್. ಮತ್ತೆ ಸೊನ್ನಲಿಗೆ ಸಿದ್ದರಾಮೇಶನಲ್ಲ ಮಲ್ಲಯ್ಯನ ಕರ್ಕೊಂಡು ಬಂದ. ಮತ್ತೆ ಅವಾಗ ಮಲ್ಲ ಇದ್ದಿಲ್ಲನು, ಕಲ್ಲಯ್ಯನ ಎಂತೆಂಥವ್ರು ಹುಟ್ಟ್ಯಾರಪ್ಪ ಲೋಕದಾಗ ಬಸವಣ್ಣ. ಅಯ್ಯೋ ಏ ಸಿದ್ದರಾಮೇಶ ಬ್ಯಾರೆದ. ಹ್ಞೂ ಇನ್ನು ನಮ್ಮನ್ನು ಯಾರಿಗೆ ಹೋಯ್ ತೊಗೊಂಡು ಹಚ್ತಾರೆ, ನಿನ್ನ ಬರ್ತಾರೆ ಅವರು. ಏನೂ ಕಲೀಲಾರ್ದಂಥ ವ್ಯಕ್ತಿಗೆ ಹೇಳ್ಬೋದು ಬಸವಣ್ಣ. ಏನೇನು ನಾ ಸಾಲಿನ ಓದಿಲ್ಲವ್ವ, ಸಾಲಿ ಮುಂದಲ್ಲ ಹಿಂದೆ ಸತೆ ತಿರುಗಾಡಿಲ್ಲವ್ವ, ಮಹಾಜ್ಞಾನಿ ಅವ. ಸಾಲಿ ನೋಡಿಲ್ಲ, ಸಾಲಿ ಓದಿಲ್ಲ ಅಂದ್ರೆ ಜ್ಞಾನಿ ಅವ, ಹೌದಾ? ಆದರೆ ಏನೇನೇನನ್ನು ಓದಲಾರ್ದವ್ ಹೇಳ್ಬೋದು. ಎಲ್ಲ ತಿಳ್ಕೊಂಡು ಎಲ್ಲ ಓದಿ ಪರಿಪಕ್ವವಾಗಿರ್ತಾನಲ್ಲ ಮಹಾಜ್ಞಾನಿ, ಆ ಪುಣ್ಯಾತ್ಮಗೂ ಹೇಳ್ಬೋದು. ಆದರೆ ಈ ನಡುವದ ನೋಡು, ಈಗ ಅರ್ಧ ಮುರ್ಧ ಕಲ್ತಿರ್ತಾವಲ್ಲ ಇವು ದೀಡ್ ಪಂಡಿತರನಲ್ಲ, ಅರ್ಧಂಬರ್ಧ ಇತ್ತ ಇಂಗ್ಲೀಷ್ ಹಾಂ ಅನ್ನ ಯಾವಣ ಅನ್ನಂತ ಭಾರತ ದೇಶವನ್ನು ಸುತ್ತಿ ಸುತ್ತಿ ಮರಳಿ ಇಂಡಿಯಾಕ್ಕೆ ಬಂದಂತ. ಎಷ್ಟು ಶಾನೆ ಇದ್ದ ನೀವು. ಭಾರತ ಯಾವುದು, ಇಂಡಿಯಾ ಯಾವುದು? ಹಾಂ, ಇಂಥವ್ರು ಹುಟ್ಟ್ಯಾರ ಈಗ ಬಸವಣ್ಣ. ಈಗ ಭಾರತ ದೇಶವನ್ನು ಸುತ್ತಿ ಹಾಕಿ ಬಂದಂತ. ಎಲ್ಲಿ ಬಂದಂತ? ಹೊಳ್ಳಿ ತಮಿಳ್ನಾಡಿಗೆ ಯಾರು ಅನ್ಬೇಕಿಲ್ಲ, ಇಲ್ಲ ಹೊರದೇಶಕ್ಕಾರ ಹೋದ್ನಾರ ಅಂತ ಅನ್ಬೇಕಿಲ್ಲ, ಮರಳಿ ಇಂಡಿಯಾಕ್ಕೆ ಬಂದಂತ. ಇವನ್ ಮುಂದೆ ಅವರ ಜ್ಞಾನಿಗಳೀಗ ಅವ್ರಿಗೆ ಪದ್ಮಭೂಷಣ ಡಾಕ್ಟರ್ ಪ್ರಶಸ್ತಿ ಸಿಕ್ಕಾವ. ಈಗ ಉಳ್ದಿದ್ದ ಜ್ಞಾನ ತಿಪ್ಪರ್ಲಾಗ ಹಾಕ್ರಿ, ಏನು ಬಿ ಸಿಗಲ್ಲ ಅವಕ್ಕೆ, ಏನೂ ಸಿಗಲ್ಲ. ಅಂಥವ್ರನ್ನ ಬಿಟ್ಟಾರ ಈಗ ಇವ್ರದೇ ಈಗ ಏತ ಗಮ್ಮತ್ತು ಹಾಡಿದ್ರಲ್ಲ, ಅದೇ ಗಮ್ಮತ್ತು. ಈಗ ಏನು ಬೇಕಾದ್ರೆ ಕಾಲಜ್ಞಾನದ ಮಹಿಮಾ ಹೇಳೋಕ್ಕಾಗಲ್ಲ. ಅಂಥ ಒಂದು ಇದರೊಳಗಡೆ ಪುಣ್ಯದ ಒಂದು ಸ್ಥಾನದೊಳಗೆ ಆಂಧ್ರ ಪ್ರದೇಶ್, ಆಂಧ್ರ ಪ್ರದೇಶ ಮೊದಲ ಶ್ರೀಶೈಲ, ಶ್ರೀಶೈಲ ಪೀಠ. ಇಡೀ ಅನುಷ್ಠಾನ ಜ್ಯೋತಿರ್ಲಿಂಗದೊಳಗ ಹನ್ನೊಂದನೆಯ ಜ್ಯೋತಿರ್ಲಿಂಗ ಅಂದ್ರೆ ಶ್ರೀಶೈಲ. ಹನ್ನೊಂದನೇ ದ್ವಾಸ ದ್ವಾದಶ ಜ್ಯೋತಿರ್ಲಿಂಗದೊಳಗ ಹನ್ನೆರಡು ಜ್ಯೋತಿರ್ಲಿಂಗದೊಳಗ ಅಗಾಧವಾಗಿರುವಂಥ ಜ್ಯೋತಿರ್ಲಿಂಗ ಅಂದರೆ ನಮ್ಮ ಶ್ರೀಶೈಲ. ಇಡೀ ನಮ್ಮ ಧರ್ಮ, ಇಡೀ ನಮ್ಮ ಕರ್ನಾಟಕಕ್ಕೆ, ಇಡೀ ನಮ್ಮ ಭಾರತ ದೇಶದ ಪರಂಪರೆಗೆನೆ ಇವತ್ತು ಮಹಾಮಂತ್ರ ಪಠನ ನುಡಿತಾರೆ ಶಾಸ್ತ್ರಿಗಳು. ಶ್ರೀಶೈಲಸ್ಯ ನಮ್ಮ ಪೀಠದ ವಾರಸ್ದಾರ ಶ್ರೀಶೈಲ್. ಇಡೀ ನಮ್ಮ ಶ್ರೀಶೈಲ ಬರ್ತದೆ ಮಂತ್ರ ಪಠನ ಮಾಡಬೇಕಾದ್ರೆ ಒಳ್ಳೆ ಜ್ಯೋತಿರ್ಲಿಂಗ. ಆ ಲಿಂಗನ ನಮ್ಮ ಪ್ರಭಾವ, ಆ ಲಿಂಗನೇ ನಮ್ಮ ಪ್ರಭಾವ ಇಡೀ ನಮ್ಮ ನಾಡಿಗೆ, ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆ ಜ್ಯೋತಿರ್ಲಿಂಗ ಅಂದರೆ ಶ್ರೀಶೈಲ ಪೀಠ. ಆ ಶ್ರೀಶೈಲ ಪೀಠ ಕದಳಿಯ ವನ, ಕದಳಿಯ ವನ ವೈರಾಗ್ಯದ ಮೂರ್ತಿ ಅಕ್ಕ ತಾಯಿ ಮಹಾಮಾತೆ, ಇಡೀ ಜಗತ್ತಿಗೆ ಅಕ್ಕ ಸ್ಥಾನವನ್ನು ಪಡ್ಕೊಂಡಿರುವಂಥ ಮಹಾದೇವಿ ಅಕ್ಕ ಮಹಾದೇವಿಯ ವನ ಅದೇ ಕದಳಿಯ ವನ. ಅಲ್ಲಮ ಪ್ರಭುಗಳ ಐಕ್ಯ ಸ್ಥಾನ ಅದೇ ಕದಳಿಯ ವನ, ಅದೇ ಶ್ರೀಶೈಲ. ಒಂದೇ ಹೆಸರಲ್ಲ, ಶ್ರೀಶೈಲ, ಶ್ರೀಶೈಲ ಮಲ್ಲಯ್ಯ, ಪರ್ವತ ಮಲ್ಲಯ್ಯ, ಶ್ರೀಗಿರಿ ಮಲ್ಲಯ್ಯ, ಮಲ್ಲಯ್ಯ ಮಲ್ಲಯ್ಯ ಅವನೇ. ಎಂಥವ್ರು ಹೋಗಿಲ್ಲ ಅನ್ನಪ್ಪಲಿಲ್ಲ ಅವನ ಬಲ್ಲಿ, ಎಲ್ಲರೂ ಹೋಗ್ಯಾರ. ಇದೇ ಮಹಾಂತ ಮಡಿವಾಳೇಶ ಶ್ರೀಶೈಲಕ್ಕೆ ಹೋದ ಬಂದವನೇ. ಹುಬ್ಬಳ್ಳಿ ಸಿದ್ಧಾರೂಢರು ಶ್ರೀಶೈಲಕ್ಕೆ ಹೋಗಿ ಬಂದವರೇ. ನಾಗಲಿಂಗ ಯೋಗಿ ಶ್ರೀಶೈಲಕ್ಕೆ ಹೋಗಿ ಬಂದವರೇ. ಮಹಾನ್ ಮಹಾನ್ ಯೋಗಿಗಳು ಎಲ್ಲ ಅದರಲ್ಲ, ಪೀಠಾಚಾರ್ಯರು, ಪೀಠಗಳು, ಪೀಠದ ಪರಂಪರೆ ಶಿವಾಚಾರ್ಯರು, ಶರಣರು, ಸಂತರು, ಮಹಾಂತರು, ದಾರ್ಶನಿಕರು, ಯೋಗಿಗಳು, ತ್ಯಾಗಿಗಳು, ವಿರಾಗಿಗಳು, ಸಂಸಾರ ಮಾಡಿದವರು, ಸಂಸಾರ ಮಾಡಲಾರ್ದವರು ಕೂಡ ಜ್ಯೋತಿರ್ಲಿಂಗವನ ದರ್ಶನ ಮಾಡಿಕೊಂಡು ಬಂದ ಇತಿಹಾಸದ. ಸಂಸಾರದೊಳಗೆ ಇದ್ದುಕೊಂಡು ಐದು ಮಕ್ಕಳಿಗೆ ಹೆಣ್ಣು, ಮೂರು ಗಂಡಸು ಮಕ್ಕಳಿಗೆ ತಂದೆ ಆಗಿರುವಂಥ ಜಡಿಯಪ್ಪನವರು ಸಿದ್ಧ, ಮೂಲ ಹೆಸರು ಸಿದ್ಧ. ಬಳ್ಳಾರಿ ಜಿಲ್ಲಾ ಎಮ್ಮಿಗೆ ನೂರು, ಒಂದ ಎಮ್ಮೆ ನೂರು ಕರ ಇಳ್ದೆತ್ತಂತ. ಒಂದು ಎಮ್ಮಿ ಹಂದಿಗೆ ನೂರು ಅಂತ ಬರ್ತದ, ಒಂದ ಹಂದಿ ನೂರು ಹಂದಿ ಮರಿ ಹಾಕಿದ್ ಹಂದಿಗೆ ನೂರು. ಇಲ್ಲೊಂದು ಬರ್ತೈತೆ ಏನ್ರಿ ಹಂದಿಗೆ ನೂರು? ಹ್ಞೂ, ನಮ್ಮ ಕಾಕನೂರು. ಹ್ಞೂ, ಇಲ್ಲೊಂದು ಬರ್ತದ ರವಿ ಹಂದಿಗ್ನೂರು. ಇದೊಂದು ಸಿಂದಗಿ ತಾಲೂಕು ಅಂತ ಬರ್ತದೆ. ಅಲ್ಲಿ ನಮ್ಮಲ್ಲಿ ಒಂದು ಹಂದಿಗ್ನೂರು ಅದ, ಸವಣೂರು ತಾಲೂಕ್ನಾಗ ಅಲ್ಲಿ ಹಾಕಿದ್ದದು. ಅಲ್ಲಿ ಒಂದು ಬರ್ತದೆ, ಇಲ್ಲಿ ಒಂದು ಬರ್ತದೆ. ಇವೆಲ್ಲ ಆ ಎಮ್ಮಿಗೆ ನೂರು ಜಡಿಸಿದ್ದ ಹೆಂಡತಿಗೆ ಹೋಗಿ ಕಲ್ಯಾಣ ಹೋಗಿ ಕೇಳ್ದಂತ, ಕಲ್ಯಾಣಿ ನನಗೆ ಸಾಕಾಗೈತಿ ಮನೆ ಊರಿಗೆ ಬಿಟ್ಟು ಹೋಗ್ಲಿ ಅನ್ನಂತ. ನಮ್ಮ ನಿಮ್ಮಂಥವ್ರಾಗಿದ್ರೆ ನಮ್ಮ ನಮ್ಮಂಥವ್ರಾಗಿದ್ರೆ ಏನಂತಿದ್ರು ಅಂದ್ರೆ, ಹೆಣ್ಣು ಹುಟ್ಟ್ಯಾವ, ಹೆಂಡ್ತಿಗೆ ಮಕ್ಳಿಗೆ ತಂದು ಹಾಕ್ಲಾರ್ದಕ್ಕೆ ಹೊಂಟಿ ಏನಂತೀವಿ ನಾವು. ಎಂಥ ಸತ್ತುಳು ಹಾಕಿರಬೇಕು ಕಲ್ಯಾಣಮ್ಮ ಅಂದ್ಲಂತ. ಎದಕ್ಕೆ ಬಿಟ್ಟು ಹೊಕ್ಕಿರಿ ಮನಿನ ಅಂದ್ಲಂತ. ಎದಕ್ಕೆ ಬಿಟ್ಟು ಹೊಕ್ಕಿರಿ ಅಂದ, ನಮ್ಮಂಥ ಸಂಸಾರಗಳು ಭಾಳವ ಊರಾಗ, ಎಷ್ಟೋ ತಾಪತ್ರಯದಾಗದಾವ, ಆ ಕಷ್ಟ ಪರಿಹಾರ ಮಾಡಕ್ಕೆ ಯೋಗಿ ಆಗಕ್ಕೆ ಹೊಂಟೀನಿ ಅನ್ನಂತ. ಯೋಗಿ ಆಗಕ್ಕೆ ಹೊಂಟೀನಿ ಅಂದಾಗ ತಡ್ರಿ ಆಗರ ಆರತಿ ಮಾಡ್ತೀನಿ ಅಂದ್ಲಂತ. ತಡ್ರಿ ಆಗರ ಆರತಿ ಮಾಡ್ತೀನಿ ಅಂದಾಗ ಎಷ್ಟು ತಾಕತ್ತಿರ್ಬೇಕು ಆ ವೃತ್ತದೊಳಗ, ಆ ಧರ್ಮದೊಳಗ, ಆ ಪಾತಿವೃತ್ತೆಯ ಮರ್ಮದೊಳಗೆ ಎಷ್ಟು ಅಡಕಿದ್ರಕ್ ನೋಡು. ಆ ತಾಯಿ ಬಂದು ಆರತಿ ಮಾಡಿದಳಂತ. ಆರತಿ ಮಾಡಿ ಬರೇ ಕುಂಕುಮ ಹಿಂಗೆ ಇಡ್ಲಿಲ್ಲ ಅಂತ, ಕುಂಕುಮ ಮ್ಯಾಲೆ ಎಳದ್ಲಂತ. ಕುಂಕುಮ ಈಟ ಈಟ ನನ್ನ ಮನೆಗೆ ಆಟ ಸೀಮಿತ ಹಾಕಿದೆ, ಮ್ಯಾಕೆ ಎಳೆದ್ನಿ ಅಂದ್ರೆ ಇಡೀ ನಾಡಿಗೆ ನೀನು ಮಹಾಜ್ಞಾನಿಯಾಗಿ ಉಗ್ರ ನೇತ್ರದೊಳಗ ಇಡೀ ಒಂದು ಅಜ್ಞಾನ ಅಂಧಕಾರವನ್ನು ಕಳೆಯುವಂಥ ಶಕ್ತಿ ಗುರುವಿನ ಸ್ಥಾನಕ್ಕದಲ್ಲ. ಪಾತಿವೃತ್ಯ ಸ್ತ್ರೀಯ ಮೇಲೆ ಕೆಟ್ಟ ಕಣ್ಣಿನ ಪ್ರಭಾವ ಬೀಳಬಾರ್ದು ಅಂತ ಸುಡುವ ಶಕ್ತಿ ಆ ಕಣ್ಣಿನ ಕುಂಕುಮದ ಮೇಲೆ ಹೇಗಿರ್ತದಲ್ಲ, ಅದೇ ಪ್ರಭಾವದಿಂದ ವೈರಾಗ್ಯ ಮೂರ್ತಿಯಾಗಿ ಯೋಗಿಯಾಗಿ ಬಾ ನನ್ನ ಮಗನ ಅಂದ್ಲಂತ. ಯಾರಿಗೆ? ಗಂಡಗ. ಯೋಗಿಯಾಗಿ ಬಾ ನನ್ನ ಮಗನ ಅಂತ ಯಾವಾಗ ಆಕೆ ತಾಯಿ ಅಂದಾಗ ಹೋಗಿ ಬರ್ತೀನಿ ಯವ್ವ ಅನ್ನಂತ.
ಅವಾಗ ನೋಡಿದ ಮಂದಿ ಅಲ್ಲೇ ಬಾಜು ಇದ್ರಲ್ಲ, ಏನು ತಲೆ ಖರಾಬ್ ಆಗ್ಯದ ಅಂದ್ರಂತ. ಏನು ತಲೆ ಖರಾಬ್ ಆಗ್ಯದನ, ಎಷ್ಟು ದಿವಸ ಗಂಡ ಹೆಂಡತಿ ಆಗಿ ಐದೈದು ಮಕ್ಕಳನ್ನ ಹಡ್ದಾವ, ಇದನ್ನ ನೋಡಿದ್ರೆ ಮಗ ಅಂತದ, ಇದನ್ನ ನೋಡಿದ್ರೆ ಅವ್ವ ಅಂತೈತಿ ಅಂದಾಗ, ಯವ್ವ ನಿಮಗೆ ತಿಳಿಲಿಲ್ಲ ಯವ್ವ ಈ ಮಾತಿನ ಮರ್ಮ. ಇವತ್ತ ಗರತಿ ಹೆಣ್ಮಗಳಾಗಿ ನನ್ನ ಕಷ್ಟ ಸುಖದೊಳಗೆ ಭಾಗಿಯಾಗಿ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡ್ತಾಳಲ್ಲ, ಅದಕ್ಕೆ ನನ್ನ ಗಂಡಗೂ ಏನೇನು ಬರಬಾರ್ದು, ಅವನಿಗೆ ಒಳ್ಳೇದಾಗಲಿ ಅಂತ ಹರಿಸುವ ಶಕ್ತಿ ಒಂದು ತಾಯಿಗದ, ಇನ್ನೊಂದು ಕಟ್ಕೊಂಡು ಹೆಂಡತಿಗದ. ಆ ಸ್ಥಾನದೊಳಗೆ ಹೆಂಡತಿಯಾಗಿ ನನಗೆ ಹರಿಸಿಲ್ಲ, ತಾಯಿಯಾಗಿ ಹರಿಸ್ಯಾಳ ಅಂತ ತಿಳ್ಕೊಂಡು ಯವ್ವ ಅಂತ ನಾ ಅಂದೇನೆ, ಹೋಗಿ ಬಾ ನನ್ನ ಮಗ ಅಂತ ಆಕಿ ಹರಿಸ್ಯಾಳ. ಅವತ್ತ ಮನೆ ಬಿಟ್ಟು ಹೋಗಿ ಶ್ರೀಶೈಲದೊಳಗ ಹತ್ತು ವರ್ಷ ಇರ್ತಾನ. ಹತ್ತು ವರ್ಷ ಎದ್ದು ಅವಾಗ ಜಡಿ ಗಡ್ಡ ಎಲ್ಲವನ್ನ ಬಿಟ್ಟಾಗ ಅವಾಗ ಹೊರಗೆ ಬಂದಿರುವಂಥ ಸಮಯದೊಳಗ ಅಜಾತ ನಾಗಲಿಂಗ ಯೋಗಿ ಅನ್ನಂತ ಸಿದ್ಧ, ಇವತ್ತಿನಿಂದ ಬರೇ ಸಿದ್ಧ ಆಗಲ್ಲ ನೀನೇನು ಜಡಿ ಸಿದ್ಧನಾಗ್ತೀಯ ಅಂತ ಅವಾಗ ಅಲ್ಲಿ ನಾಮಾಂಕಿತ ಮಾಡ್ತಾನೆ. ಮಲ್ಲಯ್ಯನ ಪ್ರಭಾವದಿಂದ ಒಬ್ಬ ಬರೇ ಸಿದ್ದಪ್ಪ, ಎಮ್ಮಿಗ್ನೂರು ಜಡಿ ಸಿದ್ದಪ್ಪ ಕನೆ. ಒಬ್ಬರ ಇಂಥವ್ರ ಅಂಜಿಲ್ಲ ಅನ್ನಪ್ಪಲಿಲ್ಲ, ಹುಬ್ಬಳ್ಳಿ ಸಿದ್ಧಾರೂಢರು ಅಂಜುತ್ತಾರೆ, ನಾಗಲಿಂಗ ಯೋಗಿ ಅಂಜುತ್ತಾನೆ, ಶಿಶುನಾಳ ಶರೀಫ್ರು ಅಂಜುತ್ತಾರೆ, ಕಡಕೋಳದ ಮಡಿವಾಳಪ್ಪನವರು ಅಂಜುತ್ತಾರೆ. ಅಂಥ ಜಡಿ ಸಿದ್ಧ ಯೋಗಿ ಹಾನಗಲ್ಲ ಕುಮಾರಸ್ವಾಮಿಗಳಿಗೆ ಹೇಳ್ತಾನ, ಲಿಂಗ ಕಟ್ಟಬೇಕು ಕಟ್ಟಬಾರದು ಅಂತ ರುದ್ರಾಕ್ಷಿ ಮಠದ ಗುರುಗಳಿಗೆ ಹೇಳಿರುವಾಗ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನಾ ಮಾಡಿದ ಮೂಲ ಪುರುಷ ಹಾನಗಲ್ಲ ಅಪ್ಪ ಅವತ್ತೇ ಲಿಂಗ ಕಟ್ಟಲಿಲ್ಲ ಅಂದದ್ರ ವೀರಶೈವ ಧರ್ಮದ ಮಹಾಸಭೆ ಸ್ಥಾಪನಾ ಆಗಕ್ಕೆ ಚಾನ್ಸ್ ಇದ್ದಿಲ್ಲ, ಸ್ಥಾಪನೆ ಆಗ್ತಿದ್ದಿಲ್ಲ. ಹಾನಗಲ್ಲಪ್ಪನಿಂದ ಮಹಾಸಭೆ ಸ್ಥಾಪನಾ ಆಯಿತು. ಅಂತ ಹಾನಗಲ್ಲ ಕುಮಾರ ಯೋಗಿ, ಅಂತ ಹಾನಗಲ್ಲ ಕುಮಾರ ಯೋಗಿಗೆ ಸಿದ್ಧಾರೂಢರಂದ್ರಂತ ಕಟ್ಟಬೇಕು ಕಟ್ಟಬಾರ್ದು ಅನ್ನೋದನ್ನ ಹೇಳಲ್ಲ. ಎಮ್ಮಿಗ್ನೂರಾಗ ಜಡಿಯಪ್ಪನವ್ರು ಅದಾರ, ಅವ್ರನ್ನ ಕೇಳು. ಹೆಸರು ಹೆಂಗದ ನೋಡು, ಮೊದಲು ಬರೇ ಬಾಯಲ್ಲಿ ಹೇಳ್ತಿದ್ದಿಲ್ಲ ಅಂತ ಎರಡು ಜಡದು ಹೇಳ್ತಿದ್ದಂತ, ಅದಕ್ಕೆ ಜಡಿಯಪ್ಪ. ಜಡದು ಹೇಳೋ ನಮ್ಮಪ್ಪ ಅಂದಾಗ ಕೆಲವ್ರು ಏನಂತಾರೆ, ಜಡಿ ಬಿಟ್ಟಿದ್ದಕ್ಕೆ ಜಡಿಯಪ್ಪ ಆಗ್ಯಾನಲ್ಲ. ಹಾಂ, ಎರಡು ಜಡಿತಾರಂತಾರಲ್ಲ, ಯಾರು ಕಟ್ಟದು ಹೇಳೋವಾಗನಲ್ಲ, ಎರಡು ಬಿಗಿ ಅವಾಗ, ಎರಡು ಹೊಡಿ ಅವಾಗ ಅನ್ನಲ್ಲ. ಅದೇ ಆ ಭಾಗದೊಳಗೆ ಜಡದು ಹೇಳ ಆ ಮಗನಿಗೆ ಅಂತ ಧರ್ಮ ಬಿಟ್ಟವಾಗ ಕರ್ಮದ ಕಾಲ ಕಳಿ ಅವನಿಗೆ ಜಡದು ಹೇಳುವಂಥ ತಾಕತ್ತು ಸಿದ್ದಪ್ಪನವ್ರಿಗೆ ಇತ್ತಲ್ಲ. ಅಂಥ ಜಡಿಯಪ್ಪನವರು ಕೂಡ ಇಂಥವ್ರು ಒಬ್ಬರೇ ಅಲ್ಲ, ಎಷ್ಟೋ ಜ್ಞಾನಿಗಳು ಯೋಗಿಗಳಾಗಿ ಬೆಳಗಿರುವಂಥ ಇತಿಹಾಸದ ಸ್ಥಾನ ಶ್ರೀಶೈಲ ಅದೇ. ಆ ಶ್ರೀಶೈಲದ ಗಿರಿಯ ವರ್ಣನೆಯನ್ನು ಮುಂದೆ ಕವಿಗಳು ಮಾಡ್ತಾ ಮಾಡ್ತಾ ಬರ್ತಾರೆ. ಇದು ಕೈಲಾಸ, ಆ ನಾರದ, ಈ ನಾರದ ಯಾರ್ದು ಇಲ್ಲ ಇಲ್ಲಿ.
ನೇರವಾಗಿ ವಿಚಾರಕ್ಕೆ ಭಾಳ ಚಂದ ಬರ್ದಾರೆ ಗುರುಗಳು ಪುರಾಣ ಇದನ್ನೇ. ಅಂಥ ಒಂದು ಪುಣ್ಯದ ಶ್ರೀಶೈಲದ ನಾಡಿನೊಳಗೆ ಇಡೀ ಒಂದು ಆ ಶ್ರೀಶೈಲದ ಪಾತಾಳದ ಪುಣ್ಯದ ಗಂಗೆಯೊಳಗೆ ಶ್ರೀಶೈಲದ ಇತಿಹಾಸದೊಳಗೆ ಏನೇನು ಅದ ಅನ್ನೋದನ್ನು ಮುಂದೆ ಗುಣಗಾನ ಮಾಡ್ತಾರೆ. ಏನು ನಡೀತದ ಅನ್ನುವಂಥ ವಿಚಾರ ನಾಳಿನ ಒಂದು ಪುರಾಣದೊಳಗೆ ಅದು ನಡೀತದೆ. ಇಲ್ಲಿವರೆಗೆ ನಾವು ಕೇಳಿದ್ದು ಗುರುಸ್ಮರಣೆ. ಜೀವನದೊಳಗೆ ಏನಾದರೂ ನಾವು ಸ್ಮರಣೆ ಮಾಡಿದರೆ ಅದೆಲ್ಲ ನಮಗೆ ಫಲ ಆಗ್ತದೆ, ಶ್ರೀರಕ್ಷೆಯಾಗಿ ಇರ್ತೈತಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ತಿಳಿಸಿ ನಾಳೆ ಒಂದು ದಿವಸ ಗುರುಗಳ ಅಪ್ಪಣೆಯನ್ನು ತಗೊಳ್ಳ. ಯಾಕಂದ್ರೆ ಜಲ್ದಿ ಆಕೆ ಹುಟ್ಟಿದಳು ಅಂದ್ರೆ ಆಕೆ ಮುಂದೆ ಲೀಲಾ ಗೊತ್ತಾಗ್ತಾವ, ಆಕೆ ಜೀವನ ಎಲ್ಲ ಗೊತ್ತಾಗ್ತದೆ. ಯಾಕಂದ್ರೆ ಒಂದು ತಿಂಗಳ ಹೋಗಬೇಕು ಪುರಾಣ, ಹದಿಮೂರು ಹದಿನಾಲ್ಕು ಅಧ್ಯಾಯ ಇರುವಂಥ ಪುರಾಣ. ಆಕೆ ಪವಾಡಗಳು ಭಾಳ ಅವ, ಪವಾಡಗಳು ಭಾಳ ಅವ ಅಂದರು ಆ ಕಡೆ ಪವಾಡಗಳೇ. ಆಕೆ ನಡ್ಕೊಂಡ ರೀತಿ ಅದಲ್ಲ ಸಂಸಾರ ಮಾಡಿದ್ದು ಈಗಿನ ವೈಜ್ಞಾನಿಕದೊಳಗೆ ಎಲ್ಲ ಸಂಸಾರಿಕರಿಗೆ ಮಾರ್ಗದರ್ಶಕಗಳಾಗಿ ಹಿಂಗೆ ಇರ್ಬೇಕು, ಹಿಂಗೆ ನಡಿಬೇಕಂತ ತೋರಿಸಿಕೊಟ್ಟಂತ ತಾಯಿ ಅದಾಳಲ್ಲ. ಆ ಸಹಿತ ಒಂದು ಸಲುವಾಗಿನೇ ನಾಳೆ ಒಂದು ದಿವಸ ಟೈಮ್ ಅದೇ, ಮುಂದೆ ಸೋಮವಾರ ಅಥವಾ ಮಂಗಳವಾರ ಅವಾಗ ಅಪ್ಪಣೆ ಮಾಡ್ತಾರೆ ಅಪ್ಪರು. ಅದು ತೊಟ್ಟಲದೊಳಗೆ ಹಾಕುವಂಥ ಒಂದು ಕಾರ್ಯ ಇರ್ತದಲ್ಲ, ಅಂದ್ರೆ ಆ ತಾಯಿ ಹುಟ್ಟಿದಳು ಅಂದಾಗನೇ ಆಕೆ ಇತಿಹಾಸ ಪ್ರಾರಂಭ ಆಗ್ತದ. ಅಲ್ಲಿಕ್ಕೆ ನಾ ಮೊದಲು ಏನಾರು ಹೇಳ್ಕೊಂತ ಮುತ್ತೆ ಏನೋ ಹೇಳ್ತಾನವ, ಮಲ್ಲಮ್ಮನ ಬರುವಳ್ಳು, ಮಲ್ಲಮ್ಮನ ಬರೋದು ಏನು ಯಾರ್ದು ಹೇಳಕ್ಕೆ ಮಲ್ಲಮ್ಮನ ಬರ್ಬೇಕಲ್ಲ. ಇವ್ರ ಮನೆ ಯಾವುದು, ಈ ಮನೆಗೆ ಯಾರ್ಯಾರು ಇದ್ದರು, ಅವ್ರ ಅಪ್ಪ ಯಾರು, ಅವ್ರವ್ ಯಾರು, ಎಲ್ಲಿಂದ ಬಂದರು, ಇವೆಲ್ಲ ಬೇಕು. ಹೌದಿಲ್ಲ? ಈ ನಾವು ಶಾಸ್ತ್ರಿ ಬಂದು ಯಾವೂರವ, ಗದಿನವ, ಗದಿನಂತಲೇ ಯಾವೂರವ, ರೋಣ ತಾಲೂಕಿನವ, ರೋಣ ತಾಲೂಕಿನವಲ್ಲೇ ಜಿಗಳೂರು, ಜಿಗಳೂರಾಗೆಲ್ಲ ಹಿರೇಮಠದ, ಇವ್ರ ಅಪ್ಪ ಯಾರು, ಇವ್ರವ್ ಅಂತ ಹೆಣಿಬೇಕಾಗ ಉತ್ತಾರ ಕೊಡ್ಬೇಕು. ಅದ್ರ ಉತ್ತಾರ ಬಂದಾಗನ ಅವಾಗ ಪಂಚಾಯತಿಯಿಂದ ಅದಕ್ಕೆ ಚಿಕ್ಕ ಬೀಳ್ತದೆ. ಚಿಕ್ಕ ಬಿದ್ದಾಗ ಅವಾಗ ಇದೆಲ್ಲ ಕೆಲಸಕ್ಕೆ ಬರ್ತೈತಿಲ್ಲ ಉತ್ತಾರ. ಚಿಕ್ಕ ಇಲ್ಲ ಸೈ ಇಲ್ಲ ಅಂದ್ರೆ ಬರ್ತಾನ, ಬರಲ್ಲ. ಹಾಗನೇ ಆಕಿದೆಲ್ಲ ಇತಿಹಾಸ ತಗೊಂಡು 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 ಬಂದಾಗನ ಎಲ್ಲಿ ಬಂದ್ಲು ಮಲ್ಲಮ್ಮ ಅನ್ನೋದು ಗೊತ್ತಾಕ. ಆಗ ಸುಮ್ಮನೆ ಮಲ್ಲಮ್ಮ ಹುಟ್ಟಿದ್ಲು ಮಲ್ಲಮ್ಮ ಹುಟ್ಟಿದ್ಲು ಅನ್ಕೊಂತ ಕುಂತ್ರ ಯಾಕ ಪುರಾಣ ಮುತ್ತೆ ಈ ಸಲ ತಲೆ ಖರಾಬ್ ಆಗ್ಯದ ಅನ್ನಂಗಾಗದ. ಹ್ಞೂ ಹಂಗೆ ಆಗಬಾರ್ದು, ಇಡೀ ಬರ್ಬೇಕೆಲ್ಲ ಅದು ಎಲ್ಲ ಅದೊಂದು ಇಡೀ ಶ್ರೀಶೈಲಕ್ಕೆ. ಯಾಕಂದ್ರೆ ಈ ಭಾಗದೊಳಗೆ ಎಷ್ಟೋ ಜನ ಬಿಜಾಪುರ್, ಇಡೀ ಬಾಗಲಕೋಟೆ ಎಲ್ಲ ಪಾದಯಾತ್ರೆ ಹೋಗ್ತಾರೆ. ಯಾಕೆ ಹೋಗ್ತಾರೆ? ಸುಮ್ ಸುಮ್ಮ ಹೋಗಲ್ಲ ಅವರು. ಪಾದಯಾತ್ರೆ ಯಾಕೆ ಹೋಗ್ತಾರೆ? ಅವೆಲ್ಲ ಇತಿಹಾಸವನ್ನು ಗುಣಗಾನ ಮಾಡಿ ಬರೀತಾರೆ. ಅಂಥ ಇತಿಹಾಸ ನಾಳೆನೆ ಒಂದು ಪುರಾಣ ಚರಿತ್ರೆಯೊಳಗೆ ಕೇಳಮ್ಮ ಅನ್ನುವಂಥ ಮಾತನ್ನು ತಿಳಿಸಿ ಇವತ್ತು ತಾರೀಕು ಇಪ್ಪತ್ತೇಳು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು, ನಾಳೆ ಇಪ್ಪತ್ತೇಳು ಆಗ್ತದೆ. ಇಪ್ಪತ್ತೆಂಟು ಸೋಮವಾರ ಅಪ್ಪಣೆ ಯಾವಾಗ ಅಪ್ಪಣೆ ಮಾಡ್ತಾರೆ.
ಅಪ್ಪನೇ ಮಹಾತಾಯಿಯ ಒಂದು ತೊಟ್ಟಿಲೋತ್ಸವ ಅಂದ ನಾಮಕರಣ ಹೆಸರಿಡುವಂಥ ಕಾರ್ಯಕ್ರಮ ಮಂಗಳವಾರ ಹಬ್ಬ ಅದ. ಅವತ್ತು ಹಬ್ಬ ಅದ ಯವ್ವ. ಬೆಳ ಬೆಳೆದ ಮುಂಜಾನೆ ಎಲ್ಲ ಹಬ್ಬ ಮಾಡಿ ಸಂಜೆಗೆ ಅದೊಂದು ಕಾರ್ಯ, ದೊಡ್ಡ ಹಬ್ಬನೇ ಅದು. ಹೌದಾ? ಅದು ಒಂದು ಹಬ್ಬ ಮಂಗಳವಾರ ಹಬ್ಬ ಆದರೆ ಇಪ್ಪತ್ತೆಂಟು ಸೋಮವಾರ, ನಾಳೆ ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ಸೋಮವಾರನೇ ಮಹಾಗುರುಗಳ ಒಂದು ಹುಟ್ಟು ಹಬ್ಬ. ಸೋಮವಾರನೇ ಗುರುಗಳ ಹುಟ್ಟು ಹಬ್ಬ. ಇದು ಒಂದೊಂದು ಒಂದು ಅವಿನಾಭಾವ ಸಂಬಂಧ ಇರ್ತದೆ ಅದು. ಗುರುಗಳ ಹುಟ್ಟು ಹಬ್ಬ ನಾಳೆ ಸೋಮವಾರ ಆದರೆ ಮಂಗಳವಾರ ದಿವಸನೇ ತಾಯಿಯ ಆದಿಶಕ್ತಿಯ ಪ್ರತಿರೂಪವಾಗಿರುವಂಥ ಮಲ್ಲಮ್ಮ ತಾಯಿಯ ಒಂದು ಹೆಸರಿಡುವಂಥ ಕಾರ್ಯಕ್ರಮ ಗುರುವಿನ ಸನ್ನಿಧಿಯೊಳಗ ಇರುವ ಒಳ್ಳೆಯ ಒಂದು ಪಾರ್ವತಿಯ ರೂಪ, ಗುರು ಸ್ವರೂಪ, ಪಾರ್ವತಿ ರೂಪ ತೊಟ್ಟುಕೊಂಡು ಬರುವಂಥ ತಾಯಿನೇ ಮಲ್ಲಮ್ಮ. ಹೌದೇ? ಅಂಥ ಒಂದು ಗುರುವಿನ ಸ್ವರೂಪ, ಪರಶಿವನ ಸ್ವರೂಪ ಗುರುಗಳಾಗಿ ಮಳೇಂದ್ರ ಯೋಗಿಯ ಅವತಾರ ತಳಿಸಿ ಬಂದಿರುವಂಥ ವಿಶ್ವಾರಾಧ್ಯ ಮಳೇಂದ್ರ ಅಪ್ಪಾಜಿಯವರ ನಾಳೆ ಸೋಮವಾರ ದಿವಸನೇ ಅದು ಹುಟ್ಟು ಹಬ್ಬ. ಗುರುಗಳ ಒಂದು ಜನ್ಮ ಒಂದು ದಿನೋತ್ಸವದ ಒಂದು ವೈಭವದ ಕಾರ್ಯಕ್ರಮ ಅದು ಸೋಮವಾರನೇ ಗುರುವಿಂದು. ನಂತರ ಮಹಾತಾಯಿ ಕಾರ್ಯ ನಡೀತದ. ಆ ಕಾರ್ಯಕ್ಕೆ ಏನು ಬೇಕೆಲ್ಲ ಬಳಗಕ್ಕೆ ಗೊತ್ತದ. ಅದಕ್ಕೆ ತೊಟ್ಲ ಆ ತಾಯಿಗೇನು ಬೇಕನ್ನೋದು ನಾಳಿನ ದಿವಸ ಮತ್ತೆ ನಾ ಪ್ರಸ್ತಾಪ ಮಾಡ್ತೀನಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ತಿಳಿಸ್ತಾ.